ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮ ಕಡೆಯಿಂದನೂ ಅಷ್ಟೇನಪ್ಪ, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ನಿಮ್ಗೆಲ್ಲನೂ. ನಿಮಗೂ ನಿಮ್ಮ ಕುಟುಂಬದವ್ರಿಗೂ ಆರೋಗ್ಯ, ಆಯುಷು, ಸಂಪತ್ತು, ಕೀರ್ತಿ ಕೊಟ್ಟು ಆ ಮಹಾತಾಯಿ ಲಕ್ಷ್ಮೀದೇವಿ ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ತೀರಿ. ಆಮೇಲೆ ಇನ್ನೊಂದು, ಇವರೇನಪ್ಪ ಯಾವಾಗಲೂ ಇದೇ ಹೇಳ್ತಾರೆ ಅಂತ ಬೇಜಾರು ಮಾಡ್ಕೊಂಬೇಡಿ. ಕೆಟ್ಟ ಕಾಮೆಂಟ್ ಹಾಕೋದ್ರಿಂದ ನಿಮ್ಗೇನು ಬರುತ್ತೆ? ಏನಾದರೂ ವಜ್ರದ ಕಿರೀಟ ಬರುತ್ತಾ ಕೆಟ್ಟ ಕಾಮೆಂಟ್ ಹಾಕೋದ್ರಿಂದ? ಹಾಂ, ಆ ಥರ ಏನಾನ ಕಿರೀಟ ಬರೋಂಗಿದ್ರೆ ಹೇಳ್ರಿ, ನಾವು ಹೋಗಿ ಬೇರೆಯವ್ರ ಚಾನಲಾಗ ಒಂದಷ್ಟು ಕೆಟ್ಟ ಕಾಮೆಂಟ್ ಹಾಕೋಣ. ಅಲ್ಲ, ಏನು ಬರಲ್ಲ. ಸುಮ್ಮನೆ ನೋಡಿದವರು ಬೈಕೊಂತಾರೆ, ಅವ್ರಿಗೆ ಹೊರ್ಗಡೆ ಹೇಳ್ಕೊಳ್ಳಿಲ್ಲ ಅಂದ್ರೂ ಬೈಕೊಂತಾರೆ. ನಾನು ಒಂದಷ್ಟು ಬೈಕೊಂತೀನಿ. ಏನಾದರೂ ಅದರಿಂದ ಉಪಯೋಗ ಆಗಂಗಿದ್ರೆ ಕೆಟ್ಟ ಕಮೆಂಟ್ ಹಾಕಬೇಕು. ಏನು ಉಪಯೋಗ ಆಗಲ್ಲ. ನಿಮ್ಮ ಮನಸ್ಸಿನ ದುರಾಲೋಚನೆ ಏನು ಅಂತ ಗೊತ್ತಾದೈತೆ. ಕೆಟ್ಟ ಆಲೋಚನೆ, ನೀವೆಂಥವರು, ನಿಮ್ಮ ಬುದ್ಧಿ ಏನು ಅಂತ ನೋಡೋದೇ ಬೇಕಾಗಿಲ್ಲ, ಕಾಮೆಂಟ್ ಮೂಲಕನೇ ಗೊತ್ತಾಗುತ್ತೆ ನಿಮ್ಮ ಭಾವನೆಗಳು ಯಾವ ಥರ. ನಿಮ್ಮ ಕೆಟ್ಟ, ನನಗೇನು ಮಾತಾಡ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ ಬಿಡಿ, ಯಾಕೆ ಸುಮ್ಮನೆ ಮಾತಾಡೋದು. ಕೆಟ್ಟ ಕಾಮೆಂಟ್ ಹಾಕೋದ್ರಿಂದ ಏನೂ ಪ್ರಯೋಜನ ಆಗಲ್ಲ, ಆಯಿತಾ? ಸುಮ್ಮನೆ ನಿಮ್ಮ ಸಮಯ ವೇಸ್ಟ್ ಮಾಡ್ಕೊತೀರಾ. ನೋಡೋಕೆ ಇಷ್ಟ ಇಲ್ವಾ ವಿಡಿಯೋ? ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಇದ್ಬಿಡಿ. ಬಂದು ಕೆಟ್ಟ ಕಾಮೆಂಟ್ ಹಾಕೋದ್ರಿಂದ ನಿಮಗೇನು ಶಿಖರ ಬರಲ್ಲ. ಏನಕ್ಕೆ ಕೆಟ್ಟ ಕಾಮೆಂಟ್ ಹಾಕ್ತೀರಾ? ನಾನಿವತ್ತು ವರಮಹಾಲಕ್ಷ್ಮಿ ಮಹಾತಾಯಿ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ, ಏನಕ್ಕೆ ಕೆಟ್ಟ ಕಾಮೆಂಟ್ ಹಾಕ್ತೀರಾ? ಹಾಂ, ಏನು ಬರ್ತದೆ ಅದರಿಂದ? ಏನು ಬರ್ತೈತಳ? ಏನೇನು ಸಿಗಲ್ಲ. ನಿಮ್ಮ ಬುದ್ಧಿ ಎಂಥದ್ದು ಅಂತ ಗೊತ್ತಾಗುತ್ತೆ. ಅವ್ರವ್ರು ಮಾಡಿದ್ದವ್ರವ್ರು ಅನುಭವಿಸ್ತಾರೆ ಬಿಡಕ್ಕ. ದೇವ್ರವನೇ ಯಾವತ್ತಿದ್ರು ಕಾಪಾಡ್ತಾನೆ. ಇವತ್ತು ಕಷ್ಟ ಬಂದದೆ, ನಾಳೆ ಸುಖ ಬರ್ತದೆ. ಅಲ್ಲೇನಕ್ಕ ಡುಮಕ್ಕ? ಅಯ್ಯೋ ಭಗವಂತ, ಏನಾಯ್ತಕ್ಕ? ಯಾಕಕ್ಕ ಹಿಂಗಾಡ್ತಾವಳೆ? ಅಮ್ಮ, ಅದೇನಾಯ್ತು ಅನ್ನೋದೇ ತಿಳಿತಾ ಇಲ್ಲ. ಯಾರನ್ನೂ ಗುರ್ತೇ ಹಿಡೀಲು. ಹ್ಞೂ, ಮರ್ತೋಗ್ಬಿಟ್ಟವಳೆ ಎಲ್ಲಾನು. ಓಹೋ, ಇದು ಸಮಾಚಾರ. ಬಾ, ಒಬ್ಬತ್ತಿನಕ್ಕ ಕೂತಕ್ಕ ನೋಡಕ್ಕ, ನಮ್ಮ ಮನೆಗೆ ಎಷ್ಟು ಚೆನ್ನಾಗಿ ಜೋಡಿಸಿದ್ರು ದೇವ್ರು. ನಿಮ್ಮ ಮನೆಗ ಬಾ, ನಮ್ಮ ಮನೆಗೆ ಹೋಗೋಣ. ನಮ್ಮ ಮನೆಗ ಹಬ್ಬ ಮಾಡಿದ್ರಿ ಬಾಕ. ಬತ್ತೀನಕ್ಕೋ ಬತ್ತೀನಿ, ಕೂತ್ಕೋ. ಅರ್ಶನ ಕುಂಕುಮ ಇಟ್ಕಡಿಯಾ ಮಾ ಅಜ್ಜೆ, ಹೋಗು ಅರ್ಶನ ಕುಂಕುಮ ಇಟ್ಕೊಂಬೋಗು. ಓ, ನೀನ್ ಬೇಡ, ನಿಮ್ಮ ಮನೆಗೆ ಇನ್ನೊಬ್ಳು ಅವಳಲ್ಲ ಅಡಿಗೆ ಮಾಡ್ಕೊಂಡ, ಅವಳನ್ನ ಕಳ್ಸು. ಇವಳು ಮೈಸೂರು ಮಹಾರಾಜರ ಮೊಮ್ಮಗಳು, ನಾವಲ್ಲೆಲ್ಲ ಕೆಲಸ ಮಾಡೋರು. ನೋಡ್ದೇನಮ್ಮ ಹೆಂಗ್ ಮಾತಾಡ್ತಾಳೆ? ಹಂಗೆ ಏನು ಮಾಡೋಕ್ಕಾಗಲ್ಲ. ಹ್ಞೂ, ಹೇಳದ್ ಮಾತು ಕೇಳಲ್ಲ. ಕೆಲಸದವ್ರು ಹೇಳ್ದಂಗೆ ನಾವು ಕೇಳಬೇಕು, ನಾವು ಹೇಳ್ದಂಗೆ ಅವ್ರು ಕೇಳಲ್ಲ. ಏನು ಮಾಡ್ತೀಯಕ್ಕ ಹಣೆ ಬರ? ನಿಮ್ಮ ಮನೆಗಕ್ಕ, ನಿಮ್ಮ ಮನೆಗೆ ಕೈಕೊಬ್ರು ಕಾಲ್ಕೊಬ್ರು ಇರ್ತಾರೆ ಬಿಡು ಕೆಲಸದವ್ರು. ಇಲ್ಲ ಅಂತಿದ್ರೆ ಈ ಸೈಜ್ ಇರ್ತಾ ಇದ್ದ ನೀನು? ಹಾಂ, ಈ ಅಂಬೂಜಿ ಏನು ನನ್ನ ಮಾನ ಮರ್ಯಾದೆ ತೆಗಿತಾವಳೆ ಇವಳು ಮಕ್ ಮುಚ್ಚ. ಹಾಂ, ಆವಾಗಿಂದ ಬಂದಾಗಿಂದ ಒಂದು 100 ಕಿತ್ತ ಹೇಳವಳೆ, ಏನು ಇಷ್ಟಪ್ಪ ಇದೆಯಾ, ಏನು ಇಷ್ಟಪ್ಪ ಇದೆಯಾ ಅಂತ. ಓ, ನೀನು ಯಾರ ಮೇಲೆ ಜಗಳಕ್ಕೆ ಹೋಗಲ್ಲ ತಾನೇ ಅಕ್ಕ? ಜಗಳಕ್ಕೆ ಹೋದ್ರೆ ಅಲ್ಲಕ್ಕ, ನೀನೇನ ಅವ್ರ ಮೇಲೆ ಬಿದ್ರೆ ಅವ್ರು ಇರ್ತಾರೇನಕ್ಕ? ಹೋಗಿ ಭೂಮಮ್ಮನೊಳಗೆ ಮುಳ್ಕೊಂಬಿಡಲ್ಲ, ಮೆತ್ಕೊಂಡ್ಬಿಡ್ತಾರೆ ಹಂಗೆ. ಅಕ್ಕ, ಅಗ್ಗಿತನ ಎಲ್ಲ ಕೂಗುವ ಸಾವಿತ್ರಿನೆಲ್ಲ ಅರ್ಶಿನ ಕುಂಕುಮ ಇಕ್ಕೊಂಬರಕ್ಕ. ನಾನು ಓದ್ತೀನಮ್ಮ, ನಾನು ಇಲ್ಲಿರಲ್ಲಮ್ಮ, ನನ್ನ ಮಾನ ಮರ್ಯಾದೆ ತೆಗ್ದಾಕ್ಬಿಡ್ತಾಳೆ ಯಮುನ. ಕೂತ್ಕೋಬೇಕು. ಇನ್ನೇನಕ್ಕ, ಎಷ್ಟು ಜನ ಅಕ್ಕ ನಿನ್ ಮಕ್ಳು? ಆ ಇಬ್ಬರು ಗಂಡು ಮಕ್ಳು. ಇಬ್ಬರಿಗೂ ಮದ್ವೆ ಆಗೋಯ್ತಾ? ಹ್ಞೂ ಆಗೋಯ್ತು. ಅವ್ರಿಗೆ ಎಷ್ಟು ಜನ ಮಕ್ಳು? ಆ ಇಬ್ಬರಿಗೂ ಒಂದೊಂದು ಗಂಡು ಮಗು. ಒಂದು ಕಣ್ಣು ಕಣ್ಣಲ್ಲ, ಒಂದು ಮಗು ಮಗು ಅಲ್ಲಕ್ಕ, ಇನ್ನೂ ಒಂದು ಮಗು ಆಗ್ಬೇಕಾಗಿತ್ತು. ಹ್ಞೂ ಸಾಕು ಸಾಕು. ಅಲ್ಲ ಇಬ್ಬರು ಕಿಕ್ಕೋದು ಒಬ್ಬರಿಗೆ ಇಕ್ಕಿ ಸಾಕನ ಬಿಡು, ಸಾಕು ಸಾಕು. ಓ ಸರಿ ಸರಿ. ನೀವು ಗಂಡು ಮಕ್ಳು ಏನು ಕೆಲಸ ಮಾಡ್ತಾರಕ್ಕ? ನಮ್ದು ಗಾರ್ಮೆಂಟ್ ಫ್ಯಾಕ್ಟ್ರಿ ಅದೇ, ಫ್ಯಾಕ್ಟ್ರಿ ನೋಡ್ಕೊಂತಾರೆ. ಓ ಸರಿ ಸರಿ ಅಕ್ಕ. ಹ್ಞೂ ಅವ್ರು ಎಂಟ್ರಿಗೆ ಏನು ಕೆಲಸ ಮಾಡ್ತಾರೆ ಇಬ್ರು? ಒಬ್ಬ ಎಮ್ಮನ್ ಮನೆಯಾಗಿರ್ತಾಳೆ, ಇನ್ನೊಬ್ಬ ಎಮ್ಮನ್ ಸ್ಕೂಲ್ಗೆ ಹೋಗ್ತಾಳೆ. ಯಾವ ಊರಿಂದ ನಾ ಮಾಡ್ಕೊಂಬಂದಿರೋದು? ಇದೇ ಊರು ಒಂದು ಹುಡುಗಿ, ಇನ್ನೊಂದು ಪಕ್ಕದೂರು, ಅಷ್ಟು ದೂರ ಹೋಗ್ಬೇಕು, ಆ ಊರಿಂದ ಮಾಡ್ಕೊಂಬಂದಿರೋದು. ಹ್ಞೂ ಸರಿ ಸರಿ. ನಿಮ್ಮ ಸಾಸುಗಳವ್ರು ಅವ್ರ ಅಪ್ಪನ ಅವ್ರ ಅಮ್ಮನೂ ಎಲ್ಲ ಅವ್ರ? ಹ್ಞೂ ಎಲ್ಲ ಅವರ ಬದುಕವ್ರೆ. ಹ್ಞೂ ಸರಿ ಅಕ್ಕ. ನಿಮ್ಮ ಅಪ್ಪನು ನಿಮ್ಮ ಅಮ್ಮನ? ಇಲ್ಲ ಇಲ್ಲ, ನಮ್ಮ ಅಪ್ಪನು ನಮ್ಮ ಅಮ್ಮನು. ನಿಮ್ಮ ಯಜಮಾನ್ಕವ್ರಲ್ಲ ಅವ್ರಿಗ ಆಯಪ್ಪನವ್ರ ಅಪ್ಪನ ಅಮ್ಮನ ಅವರ? ಇಲ್ಲ ಅವ್ರೂನು. ಹುಷಪ್ಪ, ಹುಚ್ಚಿಡಿಸ್ತಾಳಮ್ಮ ಇವಳು, ಹುಚ್ಚಿಡಿಸ್ತಾಳೆ. ಹ್ಞೂ ಸರಿ ಅಕ್ಕ. ಮಕ್ಕಳು ಸ್ಕೂಲ್ಗೆ ಹೋಗ್ತಾವ್ರಕ್ಕ? ಹ್ಞೂ ಓದ್ತಾವ್ರೆ ಓದ್ತಾವ್ರೆ. ಹ್ಞೂ ಏನು ಓದ್ತಾರಂತಕ್ಕ ಅವರು? ಏನು ಓದ್ತಾವ್ರಕ್ಕ? ಅಯ್ಯೋ ಆವಾಗೇನು ಹೇಳಿದ್ನಲ್ಲ, ಒಬ್ಬನು ಅಂಗನವಾಡಿಗೆ ಹೋಗ್ತಾನೆ, ಇನ್ನೊಬ್ಬನು ಓದ್ತಾವನೆ 6ನೇ ಕ್ಲಾಸು. ಹ್ಞೂ ಮುಂದೆ ಡಾಕ್ಟರ್ ಆತಾರಂತ, ಇಂಜಿನಿಯರ್ ಆತಾರಂತಕ್ಕ. ಶೂ ನನ್ನ ಕೈಲಿ ಆಗಲ್ಲಕ್ಕೋ ಅಕ್ಕ. ಅಗ್ಗಿ ಕೇಳಿರೋ ಅಷ್ಟು ಅಷ್ಟು ಮಕ್ಕುಡ್ಸಕ್ಕ. ನಾನು ಓದ್ತೀನಿ, ನನ್ನ ಕೆಲ್ಸದೆ. ಕೂತ್ಕೋ, ಇನ್ನಾರು ಅಷ್ಟತ್ವ ಕಷ್ಟ ಸುಖ ಮಾತಾಡೋಣ. ಏ ನಿನ್ ಕಷ್ಟ ಸುಖ ಅಷ್ಟು ಬೆಂಕಿಗೆ ಹೋಗು, ತಲಕಾಯಿ ತಿಂದಾಕ್ತಾ ಇದೀಯ. ತಲೆಗಿರೋ ಮೆದ್ಲೆಲ್ಲ ನೋಡಿ ತಿನ್ನಕಂಗಿದ್ಯಾ ನೋಡಂಗಿದ್ರೆ. ಏ ಇಲ್ಲ ಕೂತ್ಕೋ, ನಾವು ಈ ಮಾಂಸ ಮಟ್ಟ ತಿನ್ನೋರೆಲ್ಲ ನಾವು ಲಿಂಗಾಯ್ತ್ರು. ಅಯ್ಯೋ ಇವಳು ಅಷ್ಟು ಹೇಳು ಲೇ ಅಂಬುಜಿ. ನಿಮ್ಮ ಯಜಮಾನ್ ಏನ್ ಕೆಲಸ ಮಾಡೋದು? ಆ ನಮ್ಮ ಯಜಮಾನ ನಮ್ದು ದ್ರಾಕ್ಷಿ ತೋಟ ಐತೆ. ಓ ದ್ರಾಕ್ಷಿ ತೋಟನಾ? ಹ್ಞೂ ಸರಕ್ಕ. ಬಿಟ್ಟವೇನ್ ದ್ರಾಕ್ಷಿ? ಆ ಹ್ಞೂ. ಓ ಬೆಂಗಳೂರಾಗ ಮಾಡ್ತೀರಾ ಇಲ್ಲೇ ಮಾಡ್ತೀರಕ್ಕ? ಬೆಂಗಳೂರಾಗ ಬೆಂಗಳೂರಾಗ. ಅವರು ತಕೊಂಡೋಗಕ್ಕ ಇಲ್ಲಿಗೆ ಬರ್ತಾರಲ್ಲ, ನೀವೇ ಬೆಂಗಳೂರಾಗ ಹಾಕ್ತೀರಾ? ನಾವೇ ನಾವೇ. ಆ ದ್ರಾಕ್ಷಿನ ಏನ್ ಮಾಡ್ತಾರಂತಕ್ಕ? ಜ್ಯೂಸ್ ಮಾಡ್ಕೊಂಡು ಕುಡಿತಾರಂತೆ. ಓ ಸರಿ ಸರಿ, ಜ್ಯೂಸು. ಹ್ಞೂ ಸರಿ ಸರಿ. ಹ್ಞೂ ಅರ್ಶಿನ ಕುಂಕುವಕ್ಕೆ ಬಂದಿದ್ಯಾ? ಇದೇ ಊರೇ ತಾನೇ ನಿಂದು? ಹ್ಞೂ ಇದೇ ಊರೇ. ಓ ಸರಿ ಸರಿ. ಅದ್ಯಾರು ಬರ್ತಾವ್ರೆ? ಓ ಬಂಗಾರಿ ಚೆನ್ನಾಗಿದ್ದೀನಿ? ಹ್ಞೂ ಚೆನ್ನಾಗಿದ್ದೀನಿ. ಓ ನೀನು ಅರ್ಶಿನ ಕುಂಕುವಕ್ಕೆ ಬಂದೆ ನಮ್ಮ? ಇಲ್ಲ ಇಲ್ಲ. ಮತ್ತೆ ಇನ್ನೇನಕ್ಕೆ ಬಂದಿರೋದು ನಮ್ಮ ಮನೆಕ? ಅರ್ಶಿನ ಕುಂಕುವಕ್ಕೆ ಬಂದಿಲ್ಲ ನೀನು? ಇಲ್ಲ. ಹೌದಾ, ಸುಮ್ಮನೆ ನೋಡ್ಕೊಂಡು ಹೋಗಕ್ ಬಂದ? ಇಲ್ಲ ಇಲ್ಲ. ಮತ್ತೆ ಇನ್ನೇನಕ್ಕೆ ಬಂದಿದ್ದು? ಏನ್ ಕೇಳಿದ್ರು ಇಲ್ಲ ಇಲ್ಲ ಅಂತೀಯ? ನಮ್ಮನೆಗೇನು ಕೆಲಸ ನಿಂಕ? ಹಾ ದೇವ್ರು ನೋಡಕ್ ಬಂದಿದ್ಯಾ? ನೋಡು. ಹ್ಞೂ ಅಲ್ಲಿಕ್ಕಿರೋವೆಲ್ಲ ಬಂಗಾರವೇ. ನಾಳೆವರೆಗೂ ಎಲ್ಲ ಹಂಗೆ ಇರ್ತದೆ. ಆಮೇಲೆ ಕ್ಲೀನ್ಗ ತೊಳೆದ್ಬಿಟ್ಟು ಎತ್ತಿ ಬಿಡ್ತೀರಿ. ಹ್ಞೂ ಏನಿದು ಇವ್ರು ಹಿಂಗೆಲ್ಲ ಕುಣ್ಸವ್ರೆ? ಏನದ ಏನೋ ಇಕ್ಕೋರಮ್ಮ ಓಡಿಗಳು, ಇವ್ರೇನು ಕಡಿಮೆ ಅವರಲ್ಲ, ದಡ್ಡಿಗಿರೋರೆ. ಅದೇನದು ಕಣ್ಣು ಮೇಲೆ ರಪ್ಪಾಗ್ತೀರಾ ಹಂಗೆ ನೋಡ್ತಾ ಇದೀಯಾ? ಹಾಂ ಅರ್ಶಿನ ಕುಂಕುಮ ಕೂವಕ್ ಬಂದಿದ್ಯಾ ಅಂತಂದ್ರೆ ಇಲ್ಲ ಅಂತೀಯ, ನೋಡ್ಕೊಂಡು ಹೋಗಕ್ ಬಂದಿದ್ಯಾ ಅಂದ್ರೆ ಇಲ್ಲ ಅಂತೀಯ, ಇನ್ನೇನು ಇರೋ ಬರೋದ್ನೆಲ್ಲ ಕಳ್ತನ ಮಾಡ್ಕೊಂಡು ಹೋಗಕ್ ಬಂದಿದ್ಯಾ? ಹಾ ಕೋ, ನಿಮ್ ನೆಂಟ್ರು, ನಿಮ್ ನೆಂಟ್ರು ಇವ್ರು. ಯಾವ ನೆಂಟ್ರು? ಹಾ, ಯಾವ ನೆಂಟ್ರು? ಇವತ್ತೇ ಇವಳನ್ನ ಫಸ್ಟ್ ನೋಡ್ತಾ ಇರೋದು. ಕಷ್ಟ ಸುಖ ನೋಡಿದ್ ನೆಂಟ್ರು ಇವ್ರು. ಯಾವ ನೆಂಟ್ರು? ಆ ಯಾವ ನಿಂದು? ಏಕೆ ಬಂದಿರೋದು? ಅದ್ಯಾಕೆ ದೇವ್ರನ್ನ ಅಂಗಡಿ ನೋಡ್ತಾ ಇದೀಯಾ? ನೋಡ್ಕೊಡ್ದಂಗೆಲ್ಲನೂ. ಹ್ಞೂ, ನೋಡ್ದಾ ನೋಡ್ದ ದೇವ್ರನ್ನ? ಹ್ಞೂ, ನೋಡಿದ್ನಿ. ಮತ್ತೆ ಹೋಗು, ಹೋಗಿ ಇಲ್ಲಿಂದ ಹೋಗು ಹೋಗು. ಅಲ್ಲೇನು ಕೂತ್ಕ, ನಮ್ಮ ಹುಡುಗಿ ಬಂದು ಅರ್ಶಿನ ಕುಂಕುಮ ಕೊಡ್ತಾಳೆ ಗೀತಾ, ಎತ್ಕೊಂಡು ಹೋಗಿಯಾ. ಆಯ ಮುಂದು ನಮ್ಮೂರಂತೆ. ಹ್ಞೂ, ನಮ್ಮನ್ನ ಅರ್ಶಿನ ಕುಂಕುಮ ಕೂವಕ್ ಬಂದವಳೆ, ಅರ್ಶಿನ ಕುಂಕುಮ ಇಟ್ಕೊಂಬರ್ರಿ ಬರ್ರಿ ನಮ್ಮ ಮನೆಗೆ ಅಂತ. ನಿಂಗೇನು ಕೆಲಸ ಇಲ್ಲಿ? ನೀನು ಇವಾಗ ಅರ್ಶಿನ ಕುಂಕುಮ ಕೂವಕ್ ಬಂದಿಲ್ಲಲ್ಲ, ಒಟ್ನಾಗ ನೀನೇನೋ ಇಲ್ಲಿರೋದೆಲ್ಲ ಬಾಸ್ಕೊಂಡು ಹೋಗಿ ಬಂದಿದ್ಯಾ. ನಂಗೇನೋ ಅನುಮಾನ. ಓದ್ತಾ ಇರ್ಬೇಕು. ಇವಾಗ ಹಣ್ಣುಗಳು ಹೂಗಳು ಎಲ್ಲ ರೇಟ್ ಜಾಸ್ತಿ ಆಗೋದಂತೆ, ಅವೆಲ್ಲ ನೋಡ್ಕೊಳ್ಳಿ. ಏನೋ ದೇವ್ರ ಮೈ ಮೇಲಿರೋ ಬಂಗಾರ ಗಿಂಗಾರ ಕಿತ್ಕೊಂಡು ಹೋಗ್ಬಿಟ್ರೆ ನಾವೇನ್ ಮಾಡೋಣ? ಹಾ, ನಡಿ ಇಲ್ಲಿಂದ, ನಡಿಬೇಕು. ಅಯ್ಯೋ, ಈ ಅಮ್ಮನ್ಕೇನ ಚಿಕ್ಕತ್ತಿಗೆ ಹಿಂಗ್ ಮಾತಾಡ್ತಾವಳೆ? ಅಮ್ಮ, ಅದೇನಾಯ್ತೋ ಏನ್ ಕತೆನೋ ಹೋಗು, ನನ್ನನ್ನು ಇಲ್ಲೇ ಕುಂದಿರ್ಸವಳೆ. ಓದ್ತೀನಂದ್ರು ಬಿಡ್ತಾ ಇಲ್ಲ. ನಾನು ಓದ್ತೀನಕ್ಕೋ, ಮನ್ಕೋತೀನಿ. ಅಯ್ಯೋ ಹೋಗಿ ಕೂತ್ಕೋಕೋ. ಅರ್ಶಿನ ಮತ್ತಂತರ ಅವಳು ಸ್ನಾನ ಮಾಡಕ್ಕ ಹೋಗಿರ್ಬೇಕು ನಮ್ಮ ಹುಡುಗಿ ಗೀತಾ ಬತ್ತಳೆ, ಕೂತ್ಕ ಹೋಗಿ ಅಂತೆ. ಇಲ್ಲ ಇಲ್ಲ, ಇನ್ನ ಮನೆಗೆಲ್ಲ ಕೂಬೇಕು, ನಾನು ಓದ್ತೀನಿ. ಅಯ್ಯ ಕೂತ್ಕೊಳ್ಳೆ ಅಮ್ಮ, ಹೋಗಿಯಾ? ಮಾವು ನೋಡ್ದ ದೇವ್ರನ್ನ? ನೋಡ್ದ? ನಡಿ ಇಲ್ಲಿಂದ, ನಡಿಯಮ್ಮ ಇಲ್ಲಿಂದ. ಅಯ್ಯೋ ಅಕ್ಕ, ನೆಂಟ್ರು ನಿಮ್ಮ ಯಜಮಾನ್ ಅವನಲ್ಲ, ತಂಗಿ ತಂಗಿ ಅಮ್ಮನ ನಿಮ್ಮ ನೆಂಟ್ರು. ಅಯ್ಯೋ ನಾನು ಹೇಳದ್ನಲ್ಲ ಕಾವಾಗೆ ನಮ್ಮ ಯಜಮಾನ್ ಹೋಗಿ 3 ದಿನ ಆಯ್ತು ಅಂತ. ಹ್ಞೂ, 3 ದಿನ ಆಯ್ತು. ಅದು ಯಾರನ್ನ ಕರ್ಕೊಂಡು ಓಡೋಗೋಣ ನಾನಂತೂ ಕಾಣೆ. ಅವನೇ ಹಂಗೆ ಅಂದ್ರೆ ಇನ್ನ ಅವನ ಬೆನ್ನಿಂದ ಹುಟ್ಟಿರೋಳು ಇವಳೆ ಅಂತ ಸ್ವರೂಪನಕ್ಕಿರ್ಬೋದು. ಇಲ್ಲ ಇಲ್ಲ, ಆಗಲ್ಲ, ಇವಳೊಂದು ಗಳಿಗೆ ಇಲ್ಲಿ ನಿಂತ್ಕೊಳ್ಳಂಗಿಲ್ಲ, ಓದ್ತಾ ಇರ್ಬೇಕು ಇವಳು. ನೋಡಮ್ಮ, ಇವತ್ತು ಹಬ್ಬ, ನನ್ನ ಮಗಳು ಬಾ ಅಂತಂದ್ಲು, ಬಂದ್ರೆ ಈ ಅಮ್ಮನ ಹಿಂಗೆ ಮಾತಾಡ್ತಾಳೆ. ಹಾಂ ಅಮ್ಮ, ಅದೇನೋ ನಂಗಂತೂ ತಿಳಿತಾ ಇಲ್ಲ. ನಾನು ಇಲ್ಲಿಂದ ಮೆಲ್ಲಗ ಹೋದ್ರೆ ಸರಿ, ಇಲ್ಲ ಅಂದ್ರೆ ಅಮ್ಮನ ಪಿತ್ತ ನೆತ್ತಿಗೇರಿದ್ರೆ ಏನೇನಾಗ್ತದೋ ಏನೇನೋ. ಅಷ್ಟರೊಳಗೆ ನಾನು ಮನೆ ಸೇರ್ಕೊಂಬಿಡ್ಬೇಕು ದೇವ್ರ ದಯದಿಂದ. ಇಲ್ಲ ಅಂತಂದ್ರೆ ಗಾಶನೇ ನಂಗೆ ಇವತ್ತು ಹಬ್ಬದ. ಗೌರಮ್ಮ, ಅದೇನೋ ನಿಜವೇ ಗೌರಮ್ಮ, ನಿನ್ನೆ ಆ ಸಾವಿತ್ರಿ ತಂಗಿ ಸುನೀತಾ ಬಂದಿದ್ಲು, ಅವಳನ್ನ ಒಯ್ದ್ಲು ಒಯ್ದ್ಲು ಒಯ್ದ್ಲು. ಯಾಕೆ ಹೇಳ್ತೀಯ ಗೌರಮ್ಮ, ಮುಖಾಗ ಭಯ ಕೂಡ ರಕ್ತ ಬಂದ್ಬಿಡ್ತು ಹೋಗು. ಹಿಡ್ದು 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 ಸಾಕಾಗೋಯ್ತು. ಯಾರೋ ಇಲ್ಲಿರೋರು ಬಂದರೆ ಗುರ್ತಿಡಿತಾಳೆ, ಯಾರನ ಹೊಸಬ್ರು ಬಂದರೆ ಈ ಕೆಲಸ ಕೊಡ್ತಾಳೆ ನೋಡು. ಏನಮ್ಮ ಮಾಡೋದು ಗೌರಮ್ಮ ಇವಳನ್ನ? ಕೌ ಏನಕ್ಕ ಹಿಂಗೆ ಹೇಳ್ತಾ ಇದೀಯಾ? ದೇವ್ರ ಸತ್ಗಮ್ಮ. ಅಕ್ಕ ನೀನು ಬೇಡ, ನಿನ್ನ ಅರ್ಶಿನ ಕುಂಕುಮನೂ ಬೇಡ, ನಾನು ಫಸ್ಟ್ ಇಲ್ಲಿಂದ ಹೋಗ್ಬೇಕಮ್ಮ, ನಾನು ಇಲ್ಲಿಂದ ಹೊರಟೋತೀನಿ. ಅಯ್ಯ ಕೂತ್ಕಕ್ಕೋ, ಕಷ್ಟ ಸುಖ ಮಾತಾಡೋಣ, ಕೂತ್ಕ. ಇವಳು ಯಾರು ಎಷ್ಟು ಕಿತ ಹೇಳಿದ್ರು ಇಲ್ಲೇ ನಿಂತ್ಕೊಂಡವಳಲ್ಲಪ್ಪ, ಏನ್ ಮಾಡೋದು ಇವಳನ್ನ? ನಾನದ್ಕೆ ಬಂಗಾರಿ ಬಂಗಾರಮ್ಮನ್ ಬಂಗಾರಮ್ಮನ ಯಾವ ಬಂಗಾರಮ್ಮನು ಅದ್ಯಾರೋ ತಿಳಿದು. ಹೋಗು ಹೋಗು, ಹೊಸಬುಲ್ ನೀ ಊರ್ಕ ಹೋಗು, ನೋಡ್ತಾ ಹೋಗು, ನೋಡ್ತಾ ತಾನೆ ದೇವ್ರನ್ನ ಹೋಗಿನ. ಅಯ್ಯೋ ಇವಳು ಪಾಸ್ಕುಲ ಅದೇ ತೊಂಟದ್ಲು, ಪತ್ತೆನೇ ಇಲ್ಲ, ಕೂತಿದ್ದಳು. ಯಾರ ಈ ಅಮ್ಮನ ಊರ್ಕ ಹೊಸಬ್ಳು? ಅಯ್ಯೋ ಹೆಂಗನಾಗ್ಲಿ, ನಾವು ಹುಷಾರಾಗಿ ನಾವಿರ್ಬೇಕು. ಹ್ಞೂ, ಒಂದು ಒಡವೆ ಆಯ್ತೋ ದುಡ್ಡು ಆಯ್ತೋ ಯಾರನ್ನ ಕೇಳೋದು ನಾವ? ಹ್ಞೂ ನೋಡ್ದ ದೇವ್ರು ಚೆನ್ನಾಗದ, ನೀನು ಹೋಗು ಹೋಗಮ್ಮ. ಬಂಗಾರಿ ಲೇ, ಆ ಸಾವಿತ್ರಿ ಮನೆಗೆ ಇರೋಗೆ ಆಮೇಲೆ ಕೂಗ್ತೀನಿ ನಾನು. ಅದ್ಯಾಕತ್ಗೆ ಹಂಗಂತೀಯ? ನನ್ನ ಮನೆಗೆ ನಾನು ಬರೋದಕ್ಕೆ ಏನಾಗಬೇಕು? ಯಾಕೋ ಅವಳು ಚೆನ್ನಾಗಿಲ್ಲ ಹೋಗಿ. ಅದೇನತ್ತಿಗೆ ಸಾವಿತ್ರಿ ಅವ್ರು ಬೇರೆ ಹೋಗೋರಂತೆ, ಯಾಕೆ ಏನಾಯ್ತು? ಏನೋ ಹಿಂಗೆ ಹೆಚ್ಚು ಕಮ್ಮಿ ಆಯಿತು, ಅದಕ್ಕೆ ಬೇರೆ ಹೋಗೋರು. ಒಂದೆರಡು ದಿವಸ ಬಂದ್ಬಿಡ್ತಾರೆ. ಅಯ್ಯ, ಬೇರೆ ಹೋಗೋದೇನೋ, ತಿರ್ಗಾ ಬರೋದೇನೋ, ಹೋಗೋದೇನೋ, ಹೋಗೋರಲ್ಲ. ಆ ಅಲ್ಲೇ ಇದ್ಕೊಳ್ಳಿ ಬಿಡು. ಹೇಳ್ತಾನೆ ಇದ್ದೀನಿ, ಹೇಳ್ತಾನೆ ಇದ್ದೀನಿ, ಹೋಗಿ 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 ಅಂತ. ಇಲ್ಲೇ ನಿಂತ್ಕೊಂಡವಳೆಲ್ಲ ಇವಳು. ನಡಿಯೆ ಮನೆಯಿಂದ ಆಚೆಗೆ, ನಡಿಯೇ ನಡಿಯೇ ನಡಿಯೇ. ಲೇ ಗೀತಾ, ಲೇ ಬಾರ ಇಲ್ಲಿ. ಅಯ್ಯೋ, ಏನತ್ತೆ? ಬಾರ ಇಲ್ಲಿ, ಬಿರಿನ ಬಾರೆ. ಅಯ್ಯೋ ಅಮ್ಮ, ನಾನು ಹೇಳಿಲ್ಲೇನಮ್ಮ ಬರಬೇಡ ನೀನು, ಅಮ್ಮನ ಹೊಡಿತಾಳೆ ಅಂತ? ಏನಕ್ಕಮ್ಮ ಬಂದಿರೋದು ನೀನು? ಅಲ್ಲ, ಇವಳು ಬೈಕ್ ಮುನ್ನಾಕಿ ಏನಾಯ್ತು ಇವಳಿಗೆ? ಯಾಕೆ ಹಿಂಗ್ ಹೋಯ್ತಾಳ ನನ್ನನ್ನ? ಅಮ್ಮಗ್ ಚೆನ್ನಾಗಿಲ್ಲಮ್ಮ, ನಾನು ಹೇಳ್ತೀನಿ ತಾನೇ ಫೋನಾಗ ಬರಬೇಡಮ್ಮ ಅಂತ. ನೀನು ನನ್ನ ಮಾತು ಕೇಳ್ದ? ನೋಡ್ತಾ ಕುತ್ತತ್ತದ ಕತ್ತತ್ತದ ನೋಡು, ಕತ್ತತ್ತದ ನೋಡು. ಲೇ ಲೇ ಲೇ, ಬಿಡ್ಸ್ಕೊ ಬಾರಲೇ, ಜುಟ್ಟು ಇಟ್ಕೊಂಡ್ಬಿಟ್ಟವಳು ಹಿಂದ್ಗಡೆ. ಗೀತೆ ನಂಗೆ ನೋಯ್ತಾ ಲೇ. ಆಗ್ಬೇಕಾಗಿರೋದೆ ನಿಂಕ, ಆಗ್ಬೇಕಾಗಿರೋದೆ ನಿಂಕ. ನಾನು ಹೇಳಿಲ್ಲ ಬರಬೇಡ ಅಂತ? ನಡಿ ಆಚೆಗೆ, ನಡಿ ಆಚೆಗೆ, ನಡಿ ನಡಿಯೇ ನಡಿಯೇ ನಡಿಯೇ. ನಾನು ಹೇಳ್ತಾ ಇದ್ದಾನೆ ಆವಾಗಿಂದ ಒಳ್ಳೆ ಮಾತ್ನಾಗ. ಹಾ, ನಡಿ ನಡಿ ಅಂತ ನಿಂತ್ಕೊಂಡ ಇದೆಯಾ, ನಿಂತ್ಕೊಂಡ. ಅಯ್ಯೋ ಭಗವಂತ, ಇವಳ ಹತ್ರ ಹೆಂಗಮ್ಮ ಗೀತ ಹೇಗೋದು? ಅದ್ ಹೆಂಗನೋ ಹೇಳಿ ಬಿಡಿಸ್ಕೊ ಹೋಗಮ್ಮ. ಅತ್ತೆ, ನಮ್ಮ ಅಮ್ಮನು ಬಿಡತ್ತೆ. ಅಯ್ಯ, ನೀನವಳೆ ನೀನವಳ? ನಡಿಯತ್ತ ನಡಿಯೇ. ಇವಳು ಬಿಡಿಸ್ಕೊಳಕ್ ನೀನವಳ ನೀನವಳೆ ನೀನವಳ? ನಾನತ್ತೆ ಗೀತಾ, ನನ್ನನ್ಯಾಕೆ ಹೋಯ್ತಾ ಇದೀಯಾ? ಮುಗೀತು ಕತೆ. ಮನೆಗೆ ಬಂದವ್ರನ್ನೆಲ್ಲ ಹಿಂಗೆ ಹೊಡೆದು ಹೊಡೆದು ಕಳ್ಸಿದ್ರಿ ಯಾರನ್ನ ನೆಂಟ್ರು ಮನೆಗೆ ಬರ್ತಾರಾ? ಅಯ್ಯೋ ಕರ್ಮ. ಮುಂದುವರಿಯುವುದು.